ಈಗ 9 ಪುಸ್ತಕಗಳ ಲೋಕಾರ್ಪಣೆ ಕಾರ್ಯಕ್ರಮ. ಹಂಸನಾಮಕ ಪರಮಾತ್ಮನ ಪವಿತ್ರ ಪೀಳಿಗೆಯಾದ ಶ್ರೀಮನ್ ಮಧ್ವಾಚಾರ್ಯ ಮೂಲ ಮಹಾಸಂಸ್ಥಾನವನ್ನು ಬೆಳಗಿದ ಮಹಾಮಹಿಮರು, ಚತುಷ್ಷಷ್ಟಿ ಕಲಾಪೂರ್ಣರು, ಚತುರಧಿಕ ಶತಗ್ರಂಥ ನಿರ್ಮಾತೃಗಳು ಆದ ಕುಂಭಕೋಣೆಯ ಶ್ರೀ ವಿಜಯೀಂದ್ರ ತೀರ್ಥರ ಜೀವನ ಸಾಧನೆ, ಸಾರಸ್ವತ ಕೊಡುಗೆ ಮತ್ತು ಮಹಿಮೆಗಳನ್ನು ಬಿಂಬಿಸುವ ಶ್ರೀ ವಿಜಯೀಂದ್ರ ವೈಭವ ಎಂಬ ಪುಸ್ತಕ. ಕಾಮಧೇನು, ಕಲ್ಪವೃಕ್ಷ, ಚಿಂತಾಮಣಿಗಳೆಂದು ತಮ್ಮ ಭಕ್ತವರ್ಗದಲ್ಲಿ ಪ್ರಸಿದ್ಧರಾದ ಶ್ರೀ ಗುರು ರಾಘವೇಂದ್ರ ಸಾರ್ವಭೌಮರನ್ನು ಕುರಿತಾದ ಮಹಾಮಹಿಮ ಶ್ರೀ ರಾಘವೇಂದ್ರರು, ಶ್ರೀ ರಾಯರ ಮಠದ ಪೀಳಿಗೆಯ ಶಕಪುರುಷರೆಂದು ಖ್ಯಾತರಾದ ಶ್ರೀ ರಘುನಂದನ ತೀರ್ಥರು, ಶ್ರೀ ಯೋಗೀಂದ್ರ ತೀರ್ಥರು, ಶ್ರೀ ಸುಮತೀಂದ್ರ ತೀರ್ಥರು, ಶ್ರೀ ಉಪೇಂದ್ರ ತೀರ್ಥರು, ಶ್ರೀ ವಾದೀಂದ್ರ ತೀರ್ಥರು, ಶ್ರೀ ವರದೇಂದ್ರ ತೀರ್ಥರು ಮತ್ತು ಶ್ರೀ ಧೀರೇಂದ್ರ ತೀರ್ಥರು. ಈ ಶೀರ್ಷಿಕೆಗಳ 9 ಪುಸ್ತಕಗಳು ಡಾಕ್ಟರ್ ಎಸ್ ಜಯಸಿಂಹ ಅವರಿಂದ ರಚಿಸಲ್ಪಟ್ಟಿವೆ. ಈಗ ಪೂಜ್ಯ ಶ್ರೀಪಾದಂಗಳವರಿಂದ ಲೋಕಾರ್ಪಣೆಗೊಳ್ಳಲಿವೆ. ಭಾವಿ ಸಮೀರ ಸೋದೆ ಶ್ರೀ ವಾದಿರಾಜ ಮಠಾಧೀಶರಾದ ಪರಮಪೂಜ್ಯ ಶ್ರೀ ಶ್ರೀ ವಿಶ್ವವಲ್ಲಭ ತೀರ್ಥ ಶ್ರೀಪಾದಂಗಳವರಿಂದ 4 ಪುಸ್ತಕಗಳ ಬಿಡುಗಡೆ. ಶ್ರೀ ವಿಜಯೀಂದ್ರ ವೈಭವ, ಮಹಾಮಹಿಮ ಶ್ರೀ ರಾಘವೇಂದ್ರರು, ಶ್ರೀ ರಘುನಂದನ ತೀರ್ಥರು ಮತ್ತು ಶ್ರೀ ಯೋಗೀಂದ್ರ ತೀರ್ಥರು ಈ 4 ಪುಸ್ತಕಗಳ ಬಿಡುಗಡೆ. ಲೇಖಕರಾದ ಡಾಕ್ಟರ್ ಎಸ್ ಜಯಸಿಂಹ ಅವರು ಪುಸ್ತಕಗಳನ್ನು ಶ್ರೀಗಳವರಿಗೆ ಸಮರ್ಪಿಸಬೇಕಾಗಿ ಕೋರಿಕೆ. ಪೂಜ್ಯ ಶ್ರೀಗಳಿಗೆ ಅನಂತ ಧನ್ಯವಾದಗಳು. ಶ್ರೀ ಶ್ರೀಪಾದರಾಜ ಮಠಾಧೀಶರಾದ ಶ್ರೀ ಶ್ರೀ ಸುಜಯ ನಿಧಿ ತೀರ್ಥ ಶ್ರೀಪಾದಂಗಳವರಿಂದ ಶ್ರೀ ಸುಮತೀಂದ್ರ ತೀರ್ಥರು ಮತ್ತು ಶ್ರೀ ಉಪೇಂದ್ರ ತೀರ್ಥರು ಈ ಪುಸ್ತಕಗಳ ಲೋಕಾರ್ಪಣೆ. ಲೇಖಕರಾದ ಡಾಕ್ಟರ್ ಎಸ್ ಜಯಸಿಂಹ ಅವರು ಪುಸ್ತಕಗಳನ್ನು ಶ್ರೀಗಳವರಿಗೆ ಸಮರ್ಪಿಸಬೇಕಾಗಿ ಕೋರಿಕೆ. ಪುಸ್ತಕಗಳನ್ನು ಲೋಕಾರ್ಪಣೆಗೊಳಿಸಿದ ಪೂಜ್ಯ ಶ್ರೀ ಸುಜಯನಿಧಿ ತೀರ್ಥ ಶ್ರೀಪಾದಂಗಳವರಿಗೆ ಅನಂತ ಧನ್ಯವಾದಗಳು. ಈಗ ಶ್ರೀ ಭೀಮನಕಟ್ಟೆ ಮಠಾಧೀಶರಾದ ಪರಮಪೂಜ್ಯ ಶ್ರೀ ರಘುವರೇಂದ್ರ ತೀರ್ಥ ಶ್ರೀಪಾದಂಗಳವರಿಂದ ಶ್ರೀ ವಾದೀಂದ್ರ ತೀರ್ಥರು ಮತ್ತು ಶ್ರೀ ವರದೇಂದ್ರ ತೀರ್ಥರು ಪುಸ್ತಕಗಳ ಬಿಡುಗಡೆ, ಲೋಕಾರ್ಪಣೆ.
ಪೂಜ್ಯ ಶ್ರೀಗಳವರಿಗೆ ಅನಂತ ಧನ್ಯವಾದಗಳು. ಶ್ರೀ ಬಾಳಗಾರು ಆರ್ಯ ಅಕ್ಷೋಭ್ಯ ತೀರ್ಥ ಮಠದ ಹಿರಿಯ ಪೀಠಾಧಿಪತಿಗಳಾದ ಪರಮಪೂಜ್ಯ ಶ್ರೀ ಶ್ರೀ ಅಕ್ಷೋಭ್ಯ ರಾಮತೀರ್ಥ ಶ್ರೀಪಾದಂಗಳವರಿಂದ ಈಗ ಶ್ರೀ ಧೀರೇಂದ್ರ ತೀರ್ಥರು ಪುಸ್ತಕದ ಲೋಕಾರ್ಪಣೆ. ಲೇಖಕರಾದ ಪ್ರೊಫೆಸರ್ ಜಯಸಿಂಹ ಅವರ ಪುಸ್ತಕವನ್ನು ಶ್ರೀಗಳವರಿಗೆ ಸಮರ್ಪಿಸಬೇಕಾಗಿ ಕೋರಿಕೆ. ಪುಸ್ತಕವನ್ನು ಲೋಕಾರ್ಪಣೆಗೊಳಿಸಿದ ಶ್ರೀಗಳವರಿಗೆ ಅನಂತ ಧನ್ಯವಾದಗಳು.